ಹೆಣ್ಣು ಮಕ್ಕಳು ಮುಟ್ಟಾದ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಇಂತಹ ತಪ್ಪು ಕೆಲಸಗಳನ್ನು ಮಾಡಲೇಬೇಡಿ. ಇದರಿಂದ ಮನೆಗೆ ದರಿದ್ರ ದೋಷಗಳು ಆವರಿಸುತ್ತದೆ. ಕುಟುಂಬದಲ್ಲಿ ವಿನಾಕಾರಣ ಕಲಹಗಳು ಹೆಚ್ಚಾಗುತ್ತೆ. ಇದರಿಂದ ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಳ್ಳಬೇಕಾಗತ್ತೆ. ಯಾವ ತಪ್ಪುಗಳನ್ನು ನೀವು ಮಾಡ್ತಾ ಇದ್ದೀರಾ? ಒಂದು ವೇಳೆ ಇಂತಹ ತಪ್ಪುಗಳನ್ನು ಮಾಡ್ತಾ ಇದ್ದರೆ ಅದನ್ನು ಇವತ್ತೇ ಬದಲಾಯಿಸಿಕೊಳ್ಳಿ. ಅದನ್ನು ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಉಚಿತವಾಗಿ ಮಾರ್ಗದರ್ಶನದ ಜೊತೆಗೆ ಪರಿಹಾರವನ್ನು ಹೇಳುವಂತಹ ಏಕೈಕ ಗುರುಗಳು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ. ಇವರಿಗೊಂದು ಕರೆ ಮಾಡಿ ಎಲ್ಲ ಸಮಸ್ಯೆಯಿಂದ ಮುಕ್ತಿಯನ್ನು ಪಡೆದುಕೊಳ್ಳಿ. ಇನ್ನು ಮುಟ್ಟಾದ ಹೆಂಗಸರು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಇಂತಹ ತಪ್ಪುಗಳನ್ನು ಮಾಡಲೇಬಾರದು. ಅದರಲ್ಲಿ ಮೊದಲನೇದಾಗಿ ನಿಮ್ಮ ನೆರಳು ಸಹ ತುಳಸಿ ಗಿಡದ ಮೇಲೆ ಬೀಳಬಾರದು. ತುಳಸಿ ಪೂಜೆಯನ್ನು ಮಾಡಬಾರದು. ಸ್ನಾನ ಆದ ಬಳಿಕ ಯಾವುದೇ ಕಾರಣಕ್ಕೂ ದೇವರಿಗೆ ನಮಸ್ಕಾರ ಮಾಡುವುದಾಗಲಿ ಪೂಜೆ ಮಾಡುವುದಾಗಲಿ ಮಾಡಲೇಬೇಡಿ. ಅಡಿಗೆ ಕೋಣೆಯಲ್ಲಿ ಕೆಲಸಗಳನ್ನು ಮಾಡೋದಕ್ಕೆ ಹೋಗಬಾರ್ದು. ನಿಮಗೆ ವಿಶ್ರಾಂತಿಯ ಅಗತ್ಯ ತುಂಬ ಇರುತ್ತೆ. ಆದ್ದರಿಂದ ಇಂತಹ ಸಮಯದಲ್ಲಿ ನೀವು ಯಾವುದೇ ಕಾರಣಕ್ಕೂ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಬಾರದು. ದೇವರ ಪೂಜೆ ಪಾತ್ರೆಗಳನ್ನು ತೊಳೆಯಬಾರದು, ಅದನ್ನು ಕೂಡ ಮುಟ್ಟಬೇಡಿ. ಇಂತಹ ದಿನಗಳಲ್ಲಿ ಬಿಗಿಯಾದ ವಸ್ತ್ರಗಳನ್ನು ಧರಿಸಬೇಡಿ. ಜಡೆಯನ್ನು ಯಾವುದೇ ಕಾರಣಕ್ಕೂ ಲೂಸ್ ಬಿಡಬಾರದು, ಅದನ್ನು ರಬ್ಬರ್ ಬ್ಯಾಂಡ್ ಹಾಕಿ ಕಟ್ಟಿಕೊಳ್ಳಬೇಕು. ಕ್ಷುದ್ರ ಗ್ರಹಗಳು ನಿಮ್ಮನ್ನು ಆವರಿಸುವ ಸಾಧ್ಯತೆ ಹೆಚ್ಚು ಇರುತ್ತದೆ. ಇಂತಹ ದಿನಗಳಲ್ಲಿ ಪತಿ ಪತ್ನಿಯರು ಮಿಲನ ಆಗಲೇಬಾರದು. ಕೆಟ್ಟ ಆಲೋಚನೆಗಳನ್ನು ನೀವು ಇಂತಹ ದಿನಗಳಲ್ಲಿ ಮಾಡುವುದರಿಂದ ಅದು ನಡೆಯುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತದೆ. ರಾತ್ರಿ ಮಲಗುವಾಗ ಊಟ ಆದ ಬಳಿಕ ನಿಮ್ಮ ತಟ್ಟೆಯನ್ನು ನೀವೇ ತೊಳೆದಿಡುವುದು ಉತ್ತಮವಾದ ಒಂದು ಕೆಲಸ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಈ ದಿನಗಳಲ್ಲಿ ಕಣ್ಣಲ್ಲಿ ನೀರು ಹಾಕಬಾರದು, ಅಳಬಾರದು, ದುಃಖಿಸಬಾರದು, ಸಂತೋಷವಾಗಿರಬೇಕು. ಇಂತಹ ದಿನಗಳಲ್ಲಿ ದುಃಖಗಳು ಅನುಭವಿಸುತ್ತಿದ್ದರೆ ಜೀವನ ಪರ್ಯಂತ ಇದು ನಿಮಗೆ ಉಳಿದು ಬಿಡುತ್ತೆ. ಆದ್ದರಿಂದ ಎಷ್ಟೇ ಕಷ್ಟ ಬಂದರೂ ದುಃಖಿಸಬೇಡಿ, ಧೈರ್ಯವಾಗಿರಬೇಕು. ಇಂತಹ ತಪ್ಪುಗಳಿಂದ ಮನೆಯಲ್ಲಿ ದರಿದ್ರತನ ಏನಾದರೂ ಹೆಚ್ಚಾಗುತ್ತಿದ್ದರೆ ಅದರಿಂದ ಪರಿಹಾರವನ್ನು ಪಡೆದುಕೊಳ್ಳಲು ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾದ ಪರಿಹಾರವನ್ನು ಅವರಿಂದ ಕೇಳಿ ಪಡೆದುಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.